ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚಿಗೆ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಲಾಸ್ಟ್ 2 ಡೇಸಿಂದ ನಾನು ಅವೈಲೇಬಲ್ ಇರಲ್ಲ. ಈ ಮಂತಲ್ಲಿ ತುಂಬ ಡೇಸ್ ನಾನು ಟ್ರೇಡೇ ಮಾಡಿಲ್ಲ ಬಿಡಿ ಪ್ರಾಪರಾಗಿ. ಸೊ ಹಾಗಾಗಿನೇ ಇವತ್ತು ಸ್ವಲ್ಪ ಫ್ರೀ ಇದ್ದೆ. ಫ್ರೀ ಇದ್ದಾಗ ಒಂದು ಟ್ರೇಡ್ ಸಿಕ್ತು. ಟ್ರೇಡ್ನ ಈಸಿಯಾಗಿ ಟ್ರೇಡ್ ಮಾಡಿ ಮುಗಿಸಿದ್ದೀನಿ. ಸೊ ಇವತ್ತು ಟ್ರೇಡ್ ಎಲ್ಲಿತ್ತು, ಹೇಗಿತ್ತು, ಅದನ್ನು ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಸೇಮ್ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. ಅದು ಅಲ್ದಲ್ಲೇ ಕೂಡ ಇವಾಗಲೂ ಕೂಡ ವೆರಿ ಈಸಿ ಟ್ರೇಡ್ ಇತ್ತು, ಎಲ್ಲಿ ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ. ಅದಕ್ಕೆ ಮುಂಚೆ ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಒಂದು ನಾರ್ಮಲ್ ಪ್ರಾಫಿಟ್ ದಿನದ ಟಾರ್ಗೆಟ್ ಏನಿದೆ ಅದನ್ನು ರೀಚ್ ಮಾಡ್ಕೊಂಡಿದ್ದೀನಿ single trade. So call side trade ಮಾಡಿದ್ದೀನಿ. Let refresh it. Call side trade ಮಾಡಿ ಫಿನಿಶ್ ಮಾಡ್ಕೊಂಡಿದ್ದೀನಿ. ಎಲ್ಲಿ ಟ್ರೇಡ್ ಮಾಡಿದೆ ಅನ್ನೋದನ್ನು ತುಂಬ ಇಂಪಾರ್ಟೆಂಟ್ ಇಲ್ಲಿ. Let's close the portal. ಬೆಳಗ್ಗೆನೇ ಟ್ರೇಡ್ ಮುಗ್ದಿತ್ತು, ನೋಡಿಲ್ಲ ನಾನು, ಮತ್ತೆ ಬ್ಯುಸಿ ಇದ್ದೆ. ಸೊ ಎಲ್ಲಿ ಟ್ರೇಡ್ ಮಾಡಿದೆ, ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬಂದಾಗ ಟ್ರೇಡ್ನ ಮುಗಿಸಿದ್ದೀನಿ ನಾನು. ಎಕ್ಸಾಕ್ಟಾಗಿ ಮಾರ್ಕೆಟು ಏನಿದೆ ಎಲ್ಲ ಹೋಯ್ತಲ್ಲ, ಓಕೆ. ಈ ಲೆವೆಲಿಗೆ ಬಂದಾಗ ಟ್ರೇಡ್ ಮಾಡಿದ್ದೀನಿ ನಾನು. ಈ ಲೆವೆಲಲ್ಲಿ 38% ಲೆವೆಲ್ ಏನಿದೆ ಮಾರ್ಕೆಟ್ ಅಲ್ಲಿಂದ ಬರ್ತಾಯಿತ್ತು. 38% ಲೆವೆಲಿಗೆ ಬಂದಾಗ ಟ್ರೇಡ್ ಮಾಡಿದ್ದೀನಿ. ಟ್ರೇಡ್ ಮಾಡಿ ಆಲ್ಮೋಸ್ಟ್ 12-13 ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡು ಟಾಟಾ ಬೈ ಬೈ ಹೇಳಿದ್ದೀನಿ. ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಾಗಿ ಇನ್ನೂ ಒಂದು ಈಸಿ ಟ್ರೇಡ್ ಯಾವುದೈತೆ ಗೊತ್ತಾ? ಯಾವಾಗ ಮಾರ್ಕೆಟು ಲೈಕು ನಿನ್ನೆ ಲೋನ ಬ್ರೇಕ್ ಡೌನ್ ಮಾಡ್ತು, ನಿನ್ನೆ ಲೋನ ಬ್ರೇಕ್ ಡೌನ್ ಮಾಡ್ತು. ಸೊ ಲೋ ಬ್ರೇಕ್ ಡೌನ್ ಆದಮೇಲೆ ಯಾರು ಟ್ರೇಡ್ ಮಾಡಿದರೂ ಕೂಡ ಡೆಫಿನೆಟಾಗಿ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದರೂ ಪ್ರಾಫಿಟ್ ಮಾಡಿರ್ತೀರ ಇಲ್ಲಿ. ಸೊ ಲೋ ಬ್ರೇಕ್ ಡೌನ್ ಆದಮೇಲೆ ಟ್ರೇಡ್ ಮಾಡಿದರೂ ಪ್ರಾಫಿಟ್ ಮಾಡಿರ್ತೀರ. Both are profitable trades. ಎರಡರಲ್ಲಿ ನೀವು ಯಾವ್ದು ಮಾಡಿದರೂ ಕೂಡ ನಿಮಗೆ ಪ್ರಾಫಿಟ್ ಆಗಿರುತ್ತೆ ಇವತ್ತು. ಹೋಪ್ ಇವತ್ತು ದುಡ್ಡು ಮಾಡ್ಕೊಂಡಿರ ಅಂದ್ಕೊಳ್ತೀನಿ. ಹೋಪ್ ನಿಮಗೆ ನಾನು ಹೇಳ್ತಿರೋ ಥಿಂಗ್ಸ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ ನಿಮಗೆ. Because ಮಾರ್ಕೆಟಲ್ಲಿ ತುಂಬ ಈಸಿಯಾಗಿ ಟ್ರೇಡ್ ಮಾಡೋದಿನ ನಾನು ಇದ್ದಿದ್ದರೆ ಇಲ್ಲೊಂದು ಟ್ರೇಡ್ ಈಸಿಯಾಗಿ ಮಾಡಿರ್ತಿದ್ದೆ. ನಾನು ಇವಾಗ ಬಂದು ನೋಡ್ತಾ ಇದ್ದೀನಿ. ಸೊ ಇವಾಗ ಇನ್ನೆಲ್ಲಿಂದ ಟ್ರೇಡ್ ಮಾಡಲಿ ಒಂದು ಕಾಲು. So let's close the day ಅಂತ ಅದಕ್ಕೆ ನೀವು ವೀಡಿಯೋ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋನು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಫಿಬೊನಾಶಿ ವಿತ್ ಪ್ರೈಸ್ ಆ್ಯಕ್ಷನ್ ತುಂಬ ಈಸಿ ಟು ಟ್ರೇಡ್ ಆ್ಯಂಡ್ ತುಂಬ ಈಸಿಯಾಗಿ ಅರ್ಥ ಕೂಡ ಆಗುತ್ತೆ. Okay, thank you all.